ರೈತರ ಪರ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟಕ್ಕೆ, ರೈತ ಪರ ಹೋರಾಟ.
ಶ್ರೀನಿವಾಸಪುರದಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಂದ ಸಂಚಾರಕ್ಕೆ ತೊಂದರೆಯಾಗಿದೆ ಎಂದು ಆರೋಪಿಸಿ ರೈತ ಸಂಘದಿಂದ ಪ್ರತಿಭಟನೆ ನಡೆಸಲಾಯಿತು. ರೈತ ಮುಖಂಡ ಪ್ರಭಾಕರ ಗೌಡ ಮಾತನಾಡಿ, ಶ್ರೀನಿವಾಸಪುರದ ಎಂಜಿ ರಸ್ತೆಯಲ್ಲಿ ಅವರೆಕಾಯಿ ವ್ಯಾಪಾರದಿಂದಾಗಿ ತಾಲೂಕು ಆಸ್ಪತ್ರೆಗೆ ಹೋಗಲು ಪ್ರತಿನಿತ್ಯ ವಾಹನ ಸಂಚಾರಕ್ಕೆ ಬಹಳಷ್ಟು ತೊಂದರೆಯಾಗುತ್ತಿದ್ದು, ಸತತವಾಗಿ ಮೂರು ವರ್ಷಗಳಿಂದ ಪೊಲೀಸ್ ಇಲಾಖೆ, ಪುರಸಭೆಗೆ ಹಾಗೂ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಉಪಯೋಗವಾಗಿಲ್ಲ ಎಂದು ಆರೋಪಿಸಿದರು. ಅವರೆಕಾಯಿ ಮಾರುಕಟ್ಟೆ ಇದೀಗ ಮತ್ತೆ ಆರಂಭವಾಗಿದ್ದು, ಎಂಜಿ ರಸ್ತೆಯಲ್ಲಿಯೇ ವ್ಯಾಪಾರ ವಹಿವಾಟು ಆರಂಭಿಸಿದ್ದಾರೆ. ಕೂಡಲೇ ಪೊಲೀಸ್ ಇಲಾಖೆ, ಪುರಸಭೆ ಅಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು ಹಾಗೂ ಎಪಿಎಂಸಿ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಎಪಿಎಂಸಿ ಮಾರುಕಟ್ಟೆಗೆ ಅವರೆಕಾಯಿ ವಹಿವಾಟು ವರ್ಗಾವಣೆ ಮಾಡದಿದ್ದರೆ ರಸ್ತೆ ತಡೆದು ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಮತ್ತು ಹಸಿರು ಸೇನೆ ಇವತ್ತೇನು ತಾಲೂಕು ಕಚೇರಿ ಮತ್ತು ಪುರಸಭೆ ಮುಂದೆ ಪ್ರತಿಭಟನೆ ಮಾಡಿ ಒಂದು ಮನವಿ ಕೊಟ್ಟಿದ್ದೀವಿ. ಆ ಮನವಿ ಏನಂತಂದರೆ, ಸತತವಾಗಿ ಮೂರು ನಾಲ್ಕು ವರ್ಷಗಳಿಂದ ನಾವು ಅರ್ಜಿಗಳು ಕೊಡ್ತಾನೆ ಇದ್ದೀವಿ. ಏನಂದರೆ, ಎಂ ಜಿ ಮುಖ್ಯ ರಸ್ತೆಯಲ್ಲಿ, ಎಂ ಜಿ ರೋಡ್ ಮುಖ್ಯ ರಸ್ತೆಯಲ್ಲಿ ವಾಹನಗಳು ಓಡಾಡೋದಕ್ಕೆ ಬಹಳ ಅಡಚಣೆ ಆಗಿದೆ. ಅಂದರೆ ಶಾಲಾ ಮಕ್ಕಳದಿರ್ಬೋದು, ಆಂಬುಲೆನ್ಸು, ಸರ್ಕಾರಿ ಆಸ್ಪತ್ರೆ ಆಂಬುಲೆನ್ಸ್ ಇರ್ಬೋದು, ಅಥವಾ ಏನು ನಮ್ಮ ಅಗ್ನಿಶಾಮಕ ದಳ ಇರ್ಬೋದು, ತಹಸೀಲ್ದಾರ್ ಅಧಿಕಾರಿಗಳದ್ದು ಇರ್ಬೋದು, ಹಾಗೂ ಇನ್ಸ್ಪೆಕ್ಟರು ಏನು ಪೊಲೀಸ್ ಇಲಾಖೆದು ಇರ್ಬೋದು, ಯಾವುದೇ ಒಂದು ವೆಹಿಕಲ್ ಹೋರಾಟ ಮಾಡೋದಕ್ಕೆ ಭಾಳ ಕಷ್ಟಕರವಾಗಿದೆ. ನಾವು ಸತತವಾಗಿ ಮೂರು ವರ್ಷಗಳಿಂದ ಇವ್ರಿಗೆಲ್ಲ ಮನವಿ ಕೊಟ್ಟಿದ್ದೀವಿ, ಅದಕ್ಕೆ ಯಾವುದು ಮಾನ್ಯತೆ ಕೊಟ್ಟಿಲ್ಲ. ಅಂತಂದರೆ ಇದರಲ್ಲಿ ಈ ಮೂರು ಜನ ಅಧಿಕಾರಿಗಳೇನಾದರೂ ಶಾಮೀಲಾಗಿದ್ದಾರಾ ಅಂತ ನಮಗೆ ಅನುಮಾನ ಪಟ್ಟಿದೆ. ಆದ್ದರಿಂದ ಈ ಕೂಡಲೇ ಇದನ್ನ ಮಾರ್ಕೆಟ್ಗೆ ಆರ್ ಎಂ ಸಿ ಕೃಷಿ ಉನ್ನತ ಮಾರುಕಟ್ಟೆ ಸಮಿತಿಗೆ ವರ್ಗಾವಣೆ ಮಾಡದೇ ಇದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಸುಮಾರು ಐನೂರು ಜನ ಬಂದು ಏನು ಮಾರ್ಕೆಟ್ ಸರ್ಕಲ್ ಇದೆ ಎಂ ಜಿ ರೋಡು, ಅಲ್ಲೇ ಕುಳಿತು ಚಳಿವಳಿ ಮಾಡ್ತೀವಿ, ಅಲ್ಲೇ ಪ್ರತಿಭಟನೆ ಮಾಡ್ತೀವಿ. ಇದಕ್ಕೆ ಗಡುವು ಕೊಡೋದಿಲ್ಲ. ಇದೆಲ್ಲ ಒಂದು ದಿವಸ ಎರಡು ದಿವಸದಲ್ಲಿ ಇದು ವರ್ಗಾವಣೆ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೋರಾಟ ಮಾಡಿ ಈಗ ಮನವಿ ಸಲ್ಲಿಸಿದ್ದೀವಿ. ಇದಕ್ಕೆ ಪುರಸಭೆ ಅಧ್ಯಕ್ಷರು ಹಾಗೂ ತಾಲೂಕು ದಂಡಾಧಿಕಾರಿಗಳು ಕೂಡ ಇದಕ್ಕೆ ಹೋಗ್ಬಿಟ್ಟು ನಾವು ಅದನ್ನು ವರ್ಗಾವಣೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಅದೇ ರೀತಿ ವರ್ಗಾವಣೆ ಆದರೆ ಎಲ್ಲರಿಗೂ ಅನುಕೂಲ ಆಗ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ.
Rafiulla, C T V news, Srinivasapura.